ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತು ನಾವು ಮಾತಾಡೋಕೆ ಬಂದ್ ಮಾತಾಡ್ತಿರುವಂತಹ ವಿಷಯ ಬಂದು ರೈತರ ಬಗ್ಗೆ. ಹೌದು ಸ್ನೇಹಿತರೆ, ರೈತರ ತೋಟಗಾರಿಕೆ. ಹಾಗಾದರೆ ರೈತರ ತೋಟಗಾರಿಕೆ ಬಗ್ಗೆ, ತೋಟಗಾರಿಕೆ ಬೆಳೆ ಬೆಳೆಯಲು ಸಹಾಯಧನ ಒಂದು ಗವ ಸರ್ಕಾರ ಒಂದು ಸಹಾಯಧನವನ್ನು ಸಹಾಯ ಮಾಡ್ತಾ ಇದೆ. ಇದು ಯಾ ಯಾವ ಥರ ಸಹಾಯಧನ ದೊರಕ್ತಾ ಇದೆ, ಎಲ್ಲರೂ ಹೇಗೆ ಇದ್ರದ್ದು ಪ್ರಯೋಜನವನ್ನು ಪಡ್ಕೋಬೋದು ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದನ್ನು ಯಾರ್ಯಾರು ರೈತರುಗಳಿದ್ದಾರೆ ಅವ್ರಿಗೆಲ್ಲ ಈ ವಿಡಿಯೋ ರೀಚ್ ಆಗೋ ಹಾಗೆ ಮಾಡಿ, ವಿಡಿಯೋನ ಶೇರ್ ಮಾಡಿ. ಆಗ ಅಂಥ ರೈತರುಗಳು ಕೂಡ ಕೂಡ ಇಂಥದನ್ನ ಸಾ ಪ್ರಾರಂಭ ಮಾಡ್ಬೋದು. ಪ್ರಸಕ್ತ ಸಾಲಿನಲ್ಲಿ ಅಂದರೆ ಈ ವರ್ಷದಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ತೋಟಗಾರಿಕೆ ಬೆಳೆಗಳಾದ, ಅಂದರೆ ತೋಟದಲ್ಲಿ ಬೆಳೆಯಬಹುದಾದ, ಅಂದರೆ ನಿಮಗೆ ಗೊತ್ತಿರೋ ಹಾಗೇನೆ ಅಡಿಕೆ ಆಗಲಿ, ತೆಂಗು ಆಗಲಿ, ಗೇರು, ಅಂಗಾಂಶ ಬಾಳೆ ಆಗಲಿ, ಕಾಳು ಮೆಣಸು, ಕೋಕೋ ಮತ್ತು ಹಲಸು ಮತ್ತು ಜಾಯಿಕಾಯಿ, ರಾಮ್ ಭೂತಾನ್, ಡ್ರ್ಯಾಗನ್ ಫ್ರೂಟ್ ಮತ್ತು ಮಲ್ಲಿಗೆ ಪ್ರದೇಶದ ವಿಸ್ತರಣೆಯಲ್ಲಿ ಕೈಗೊಳ್ಳಲಂತ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅಂದರೆ ಇಷ್ಟು ತರಹದ ವಿವಿಧ ರೀತಿಯಲ್ಲಿರುವಂತಹ ಅಡಿಕೆ, ತೆಂಗು, ಗೇರು, ಅಂಗಾಂಶ ಬಾಳೆ ಇಂತಹ ಪದಾರ್ಥಗಳನ್ನೆಲ್ಲ ನಾವು ಏನಂತ ಹೇಳಿದ್ರೆ ಮಲ್ಲಿಗೆ ಪ್ರದೇಶ ಅಂದರೆ ಬೆಳೆಯುವಂತಹ ಇರುವಂತಹ ಒಂದು ಇದರಲ್ಲಿ ಮಾಡಲಿಕ್ಕೆ ಒಂದು ಅವಕಾಶನ ಕಲ್ಪಿಸಿಕೊಡಲಾಗಿದೆ. ಹಾಗೆ ಯಾರೆಲ್ಲ ಕೃಷಿ ಜಮೀನು ಹಾಗೂ ಉದ್ಯೋಗ ಚೀಟಿ ಹೊಂದಿರ್ತಾರೆ ಅಂತ ಹೇಳಿದ್ರೆ, ಕೃಷಿ ಜಮೀನು ಯಾರೆಲ್ಲ ಉದ್ಯೋಗ ಚೀಟಿ ಹೊಂದಿರುವಂತಹ ಜನಗಳಿಗೆ, ರೈತರುಗಳಿಗೆ, ಅದರಲ್ಲೂ ಪರಿಶಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಆಗಲಿ, ಅಲೆಮಾರಿ ಜನಾಂಗದವರಾಗಲಿ, ಬುಡಾಂಗದ ಜನಗಳಾಗಲಿ, ನಿಮಗೆ ಗೊತ್ತಿದೆ ಇದ್ರ ಬಗ್ಗೆ. ಯಾರೆಲ್ಲ ಕೃಷಿ ಜಮೀನ ಇವಾಗ ಉದ್ಯೋಗ ಚೀಟಿ ಪ್ರಕಾರ ಉದ್ಯೋಗ ಚೀಟಿ ಮುಖಾಂತರ ಯಾರೆಲ್ಲ ಹೊಂದಿರುವಂತಹ ಅಲೆಮಾರಿ ಜನಾಂಗದವರಾಗ್ಬೋದು, ಬುಡಾಗ ಜನಾಂಗದವರಾಗ್ಬೋದು, ಇಲ್ಲ ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ಪಂಗಡದವರಾಗ್ಬೋದು, ಇಲ್ಲಾಂದರೆ ತೀರಾ ಬಡತನ ರೇಖೆಗಿಂತ ಕಡಿಮೆಯಲ್ಲಿರುವಂತಹ ಕುಟುಂಬಗಳಾಗ್ಬೋದು, ಮತ್ತು ಯಾರೆಲ್ಲ ಸ್ತ್ರೀ ಪ್ರಧಾನ ಕುಟುಂಬ ಹೊಂದಿರ್ತಾರೆ ಅಂಥವ್ರು ಆಗ್ಬೋದು, ವಿಕಲಚೇತನ ವಿಕಲಚೇತನ ಪ್ರಧಾನ ಕುಟುಂಬದವರಾಗ್ಬೋದು ಅಂತ ಹೇಳಿದ್ರೆ, ಅಥವಾ ಭೂ ಸುಧಾರಣಾ ಫಲಾನುಭವಿಗಳಾಗಿರ್ಬೋದು. ಇಂತಹ ಫಲಾನುಭವಿಗಳಲ್ಲಿ ಯಾರೆಲ್ಲರೂ ತುಂಬ ಇಂದಿರಾ ಆವಾಸ್ ಯೋಜನೆ ಫಲಾನುಭವಿಗಳಾಗಿರ್ತೀರ ಅಂತಹ ಬಡತನ ರೇಖೆಯಿಂದ ಬಂದಂಥ ಎಲ್ಲ ಒಬ್ಬರು ಒಂದು ಇರೋರಿಗೆ ಇಂದಿರಾ ಆವಾಸ್ ಯೋಜನೆ ಫಲಾನುಭವಿಗಳು ಅಂಥೇಳಿ ಅನುಸೂಚಿತ ಬುಡ ಕುಟುಂಬ ಮತ್ತು ಇತರ ಪಾರಂಪರಿಕ ಅರಣ್ಯವಾಸಿಗಳು ಯಾರೆಲ್ಲ ಇರ್ತಾರೆ ಅಂಥವರಿಗೆ ಹಾಗೂ ಸಣ್ಣ ಮತ್ತು ಅತಿ ಸಣ್ಣ ರೈತರ ಸದರಿ ಯೋಜನೆ ಅಡಿಯಲ್ಲಿ ಅದರ ಮಾರ್ಗಸೂಚಿಯಂತೆ ಈ ಇಂದಿರಾ ಆವಾಸ್ ಯೋಜನೆ ಫಲಾನುಭವಿಗಳಂದ್ರೆ ನಿಮಗೆ ಗೊತ್ತಿದೆ, ಇಂದಿರಾ ಆವಾಸ್ ಯೋಜನೆ ಎಲ್ಲ ಪಡ್ಕೊಂಡಿರ್ತಾರೆ ಅಂತಹವರಾಗಿರ್ಬೋದು, ಅಥವಾ ಅನುಸೂಚಿತ ಬಡ ಕುಟುಂಬ ಬಡ ಬುಡಕಟ್ಟು ಜನಾಂಗದವ್ರುಗಳು ಇರ್ತಾರಲ್ಲ ಅಂಥವ್ರು ಆಗಲಿ, ಎಂಥ ಎಲ್ಲರಿಗೂ ಕೂಡ ಹೊಸ ತೋಟಗಳನ್ನು ನಿರ್ಮಾಣ ಮಾಡಿಕೊಳ್ಳಿ, ನಿರ್ಮಾಣ ಮಾಡಲಿ, ಅವರು ಪ್ರಾರಂಭಿಸಲಿ. ಕೂಲಿ ಅಥವಾ ಸಾಮಗ್ರಿ ವೆಚ್ಚವನ್ನು ಸಹಾಯಧನದ ರೂಪದಲ್ಲಿ, ಅಂದರೆ ಆ ತೋಟಗಳನ್ನ ಪ್ರಾರಂಭ ಮಾಡೋದಕ್ಕೋಸ್ಕರ, ಆ ತೋಟ ನಿರ್ಮಾಣ ಮಾಡೋದಕ್ಕೋಸ್ಕರ ಅದರಲ್ಲಿ ಸಹಾಯವಾಗಿ ಕೂಲಿ ಹಾಗೂ ಸಾಮಗ್ರಿ ವೆಚ್ಚವನ್ನು ಸಹಾಯಧನದ ರೂಪದಲ್ಲಿ ನೀವು ಆ ತೋಟ ಪ್ರಾರಂಭ ಮಾಡಲಿಕ್ಕೆ ಒಂದು ಸಹಾಯಧನವಾಗಿ ಅವಕಾಶವನ್ನು ಕೊಡಲಿಕ್ಕೆ ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳ ರೂಪದಲ್ಲಿ ಪಡೆಯಬಹುದಾಗಿರ್ತದೆ. ಅದನ್ನು ನೀವು ಹೆಚ್ಚಿನ ಯಾರೆಲ್ಲ ಆಸಕ್ತ ರೈತರುಗಳು ಇರ್ತೀರ ಅವರೆಲ್ಲ ಏನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರ ಇರುವಂತಹ ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶನ ಕಚೇರಿ ಇರುತ್ತೆ. ನಿಮ್ಮ ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿಯೇ ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿಯನ್ನು ಒಂದು ಸಲ ಹೋಗಿ ನೀವು ಸಂಪರ್ಕಿಸಬಹುದು. ಆಗ ಸಂಪರ್ಕಿಸಿದ್ರೆ ಏನಾಗುತ್ತೆ ಅಂದರೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರು ಇದನ್ನ ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ. ಇದ್ರ ಬಗ್ಗೆ ನೀವು ಉಪನಿರ್ದೇಶಕರ ಮುಖಾಂತರ ಇದನ್ನ ತಿಳ್ಕೊಂಡು ಯಾರಿಗೆಲ್ಲ ಹೆಚ್ಚು ನಿಮಗೆ ಬೆಳೆಯನ್ನು ತೋಟಗಾರಿಕೆನ ಪ್ರಾರಂಭಿಸ್ಬೋದು ಅವರಿಗೆ ಸಹಾಯ ಮಾಡ್ತಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching beautiful creation. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂಥ ಇನ್ಫಾರ್ಮೇಷನ್ಗಳನ್ನ ನೀವು ಪಡ್ಕೋಬೋದು, ಅಪ್ಡೇಟ್ಸ್ನ ನೀವು ಪಡ್ಕೊಬೋದು. Thank you, ವಂದನೆಗಳು.